ಎಲ್ಲರಿಗೂ ಕೂಡ ನಮ್ಮ ಸ್ಪರ್ಧಾ ಸಾಮ್ರಾಜ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ನಮ್ಮ ಗದಗ ಜಿಲ್ಲಾ Gajendragada ತಾಲೂಕು ಮೆಕ್ಕಲಜಿರಿ ಗ್ರಾಮದಲ್ಲಿ ನಾವೇನು ಮಾಡೋದು ಕೇಳಿದ್ರೆ, ಈ ಮಾರುತೇಶ್ವರ ಕಾರ್ತಿಕೋತ್ಸವ ಅಂಗವಾಗಿ ಏನು ಮಾಡೋದು ಕೇಳಿದ್ರೆ ರಸಪ್ರಶ್ನೆ ಸ್ಪರ್ಧೆಯನ್ನು ಇಟ್ಕೊಂಡಿದ್ವಿ. ಅಲ್ಲಿ ನೀವೇನು ಮಾಡೋದು ಕೇಳಿದ್ರೆ ಹದಿನಾರರಿಂದ ಮೂವತ್ತು ವರ್ಷದ ವರ್ಷದೊಳಗಿನ ಎಲ್ಲರೂ ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು ನಿಯಮ ಅಂತ ಕೇಳಿದ್ರೆ ಭಾಗವಹಿಸಬಹುದು. ಹಾಗಾಗಿ ಇಂಥ ಒಂದು ಅಪರ್ಚುನಿಟಿಯನ್ನು ತಾವೆಲ್ಲರೂ ಕೂಡ ಉಪಯೋಗ ಮಾಡ್ಕೋರಿ ಅಂತ. ಯಾಕಂದ್ರೆ ಮೊದಲನೇ ಬಹುಮಾನ ಎಷ್ಟು ಅಂತ ಕೇಳಿದ್ರೆ ಐದು ಸಾವಿರದ ಒಂದಿದೆ, ಎರಡನೇ ಬಹುಮಾನ ಮೂರು ಸಾವಿರದ ಐದುನೂರ ಒಂದಿದೆ, ತೃತೀಯ ಬಹುಮಾನ ಎರಡು ಸಾವಿರದ ಐದುನೂರ ಒಂದಿದೆ, ಚತುರ್ಥ ಬಹುಮಾನ ಎಷ್ಟು ಅಂತ ಕೇಳಿದ್ರೆ ಒಂದು ಸಾವಿರದ ಐದುನೂರ ಒಂದಿದೆ. ಇದು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಇದು ಏನಾಗುತ್ತೆ ಕೇಳಿದ್ರೆ ಅನುಕೂಲ ಆಗುತ್ತೆ. ಯಾರು ಸ್ಪರ್ಧೆಗೆ ಈ ಒಂದು ರಸಪ್ರಶ್ನೆ ಸ್ಪರ್ಧೆಗೆ ಯಾರು ಆಸಕ್ತಿ ಇದ್ದೀರಿ ಅವ್ರು ಏನು ಮಾಡ್ರಿ ಅಂತ ಕೇಳಿದ್ರೆ ಈ ಸಂಪರ್ಕಿಸಬೇಕಾದ ದೂರವಾಣಿಗಳಿದೆಯಲ್ಲ ಆ ನಂಬರಿಗೆ ಎಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಏನು ಮಾಡಂತ ಕೇಳಿದ್ರೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ಯಶಸ್ವಿಯಾಗಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೂಡ ಮತ್ತೊಂದು ಸಲ ಏನಂತ ಕೇಳಿದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗ್ರಿ. ಈ ವಿಡಿಯೋವನ್ನು ಆದಷ್ಟು ನಮ್ಮ ರಾಜ್ಯದ ಎಲ್ಲ ಕಡೆ ಏನು ಮಾಡಂತ ಕೇಳಿದ್ರೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.